Hello everyone, welcome back to Manassu Kannada vlogs. December ಹದಿನೇಳಕ್ಕೇ ಧನುರ್ಮಾಸವು ಪ್ರಾರಂಭವಾಗಿದೆ. ಒಂದು ತಿಂಗಳ ಕಾಲ dhanurmasa ಇರುತ್ತೆ. ಜನವರಿ ಹದಿನೈದಕ್ಕೆ ಧನುರ್ಮಾಸವು ಮುಕ್ತಾಯವಾಗುತ್ತೆ. ಮದುವೆಯಾಗದೇ ಇರುವಂಥ ಹೆಣ್ಣು ಮಕ್ಕಳು ಹಾಗೆಯೇ ಮಹಿಳೆಯರು ಎಲ್ಲರೂ ಕೂಡ ಈಗಾಗಲೇ ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡಿರೋರು ಪ್ರಾರಂಭ ಮಾಡಿರ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಧನುರ್ಮಾಸದ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ನೀವು ಧನುರ್ಮಾಸದ ಪೂಜೆಯನ್ನು ಮಾಡಿರಬೇಕು. ಅರಳಿ ವೃಕ್ಷಕ್ಕೂ ಸಹ ಪೂಜೆಯನ್ನು ಸಲ್ಲಿಸಿರಬೇಕು, ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡಿರಬೇಕು. ತುಂಬ ಜನ ಏನಂದರೆ ಒಂದು ತಿಂಗಳ ಕಾಲ dhanurmasa ಇರುತ್ತಲ್ಲ, ಒಂದು ತಿಂಗಳ ಕಾಲ ಕೂಡ ಧನುರ್ಮಾಸದ ಪೂಜೆಯನ್ನು ಮಾಡ್ತಾರೆ. ಇನ್ನು ಕೆಲವೊಬ್ಬರು ಮೂರು ದಿನ, ಐದು ದಿನ, ಒಂಬತ್ತು ದಿನ, ಹೀಗೆ ಎಷ್ಟು ದಿನ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ದಿನ ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಿರ್ತಾರೆ. ಕೆಲವೊಬ್ಬರು ಧನುರ್ಮಾಸದಲ್ಲಿ ಒಂದಿನನೂ ಕೂಡ ಮಾಡೋದಕ್ಕಾಗಲ್ಲ ಅನ್ನುವರು ಸಮಯ ಮಾಡಿಕೊಂಡು ಅಟ್ಲೀಸ್ಟ್ ಒಂದು ದಿನನಾದರೂ ಧನುರ್ಮಾಸದ ಪೂಜೆಯನ್ನು ಮಾಡಿ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ನು ಈ ಧನುರ್ಮಾಸದ ಪೂಜೆಯನ್ನು ಮಾಡಬೇಕಾದ್ರೆ ಹಲವಾರು ನಿಯಮಗಳನ್ನು ಪಾಲನೆ ಮಾಡಿ ನಾವು ಪೂಜೆಯನ್ನು ಮಾಡಬೇಕು. ಆಗಲೇ ಪೂರ್ಣ ಫಲ ಅನ್ನೋದು ಸಿಗೋದು. ಈ ಪೂಜೆಯನ್ನು ಮಾಡಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನು ಕೆಲವೊಬ್ಬರು ಮಾಡ್ತಾ ಇರ್ತಾರೆ. ಅದು ತಪ್ಪು ಅಂತ ಗೊತ್ತೇ ಆಗಿರೋದಿಲ್ಲ, ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ಲದೆ ಮಾಡಿರ್ತಾರೋ ಗೊತ್ತಿಲ್ಲ. ಆದರೆ ಧನುರ್ಮಾಸದ ಪೂಜೆಯನ್ನು ಯಾವುದೇ ಲೋಪ ದೋ ದೋಷಗಳು ಬರದಂತೆ ಕಟ್ಟುನಿಟ್ಟಾಗಿ ಮಾಡಿದರೆ ಖಂಡಿತವಾಗಿಯೂ ಕೂಡ ಪೂಜೆಯ ಪೂರ್ಣ ಫಲ ಅನ್ನೋದು, ವಿಶೇಷವಾದ ಫಲಗಳು ಅನ್ನೋದು ದೊರೆಯುತ್ತದೆ. ಹಾಗಾದರೆ ಈ ಧನುರ್ಮಾಸದ ಪೂಜೆಯನ್ನು ಮಾಡಬೇಕಾದ್ರೆ ಸಾಮಾನ್ಯವಾಗಿ ಮಾಡುವಂಥ ತಪ್ಪುಗಳು ಯಾವುದು ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೆ ಕ್ಲಿಕ್ ಮಾಡಿ. ಈ ಧನುರ್ಮಾಸದ ಪೂಜೆ ಬರೀ ಪೂಜೆ ಅಂತ ಅಲ್ಲ, ಒಂದು ವ್ರತದ ಥರ ನಾವು ಆಚರಣೆ ಮಾಡಬೇಕು. ಹಾಗಾಗಿ ತುಂಬಾ ಕಟ್ಟುನಿಟ್ಟಾಗಿ ಭಯಭಕ್ತಿಯಿಂದ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಈ ಧನುರ್ಮಾಸದ ಪೂಜೆಯನ್ನು ಮಾಡೋದಕ್ಕೆ ಪ್ರತಿನಿತ್ಯ ಕೂಡ ತಲೆಗೆ ಸ್ನಾನವನ್ನು ಮಾಡಿನೇ ಪೂಜೆಯನ್ನು ಮಾಡಬೇಕು. ನಾವು ಪ್ರತಿನಿತ್ಯವೂ ಕೂಡ ತಲೆಗೆ ಸ್ನಾನವನ್ನು ಮಾಡದೆ ಬರೀ ಕೈಗೆ ಕೈ ಕಾಲನ್ನು ತೊಳ್ಕೊಂಡು ಇಲ್ಲ ಬರೀ ಮೈಗೆ ನಾವು ಸ್ನಾನವನ್ನು ಮಾಡಿಕೊಂಡು ಮನೆಯಲ್ಲಿ ದಿನನಿತ್ಯ ಪೂಜೆಯನ್ನು ಮಾಡ್ತೀವಿ. ಆದರೆ ಧನುರ್ಮಾಸದ ಪೂಜೆಯನ್ನು ಮಾಡಬೇಕಾದ್ರೆ ಪ್ರತಿನಿತ್ಯ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಲೆಗೆ ಸ್ನಾನವನ್ನು ಮಾಡಿನೇ ಪೂಜೆಯನ್ನು ಮಾಡಬೇಕು. ಹಾಗಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಎಷ್ಟು ದಿನ ಈ ಪೂಜೆಯನ್ನು ಮಾಡ್ತೀರಾ ಅಂತ ಡಿಸೈಡ್ ಮಾಡ್ಕೊಳ್ಳಿ, ಅಷ್ಟು ದಿನ ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಜೊತೆಗೆ ಬರೀ ಮೈಗೆ ಸ್ನಾನವನ್ನು ಮಾಡಿಕೊಂಡು ಇಲ್ಲ ಕೈಕಾಲು ಮುಖವನ್ನು ತೊಳೆದುಕೊಂಡು ಧನುರ್ಮಾಸದ ಪೂಜೆಯನ್ನು ಮಾಡಬಾರ್ದು. ತುಂಬಾ ಮಡಿಯಿಂದ ಮಾಡಬೇಕು ಅಂತ ಹೇಳಿದೆ, ತಲೆಗೆ ಸ್ನಾನವನ್ನು ಮಾಡಿನೇ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಮತ್ತು ಇನ್ನೊಂದು, ಧನುರ್ಮಾಸದ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು, ಆಗಲೇ ಪೂರ್ಣ ಫಲ ಸಿಗೋದು. ಇದೆಲ್ಲರಿಗೂ ಗೊತ್ತಿರೋ ವಿಷಯನೇ. ನೀವು ಸೂರ್ಯ ಉದಯ ಆದ ನಂತರ ಈ ಪೂಜೆಯನ್ನು ಮಾಡಿದರೆ ಅದರಿಂದ ಪೂರ್ಣ ಫಲ ಅನ್ನೋದು ಸಿಗೋದಿಲ್ಲ, ಅರ್ಧ ಫಲ ಅನ್ನೋದು ಸಿಗುತ್ತೆ. ಇನ್ನು ಮಧ್ಯಾಹ್ನದ ಸಮಯದಲ್ಲಿ ಮಾಡಿದರೆ ಅಪೂರ್ಣ ಫಲ, ಅಂದರೆ ಫಲ ಅನ್ನೋದು ಸಿಗೋದೇ ಇಲ್ಲ.
ಹಾಗೆಯೇ ಈ dhanurmasa ದ ಪೂಜೆಯನ್ನು ಮಾಡೋದಕ್ಕೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ನೀವು ಮಡಿ ಬಟ್ಟೆಯನ್ನು ಧರಿಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಒಗೆಯದೇ ಇರುವಂಥ, ಕೊಳಕಾಗಿರುವಂಥ, ಗಲೀಜಾಗಿರುವಂಥ ಬಟ್ಟೆಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡಬಾರ್ದು. ಅಂದರೆ ಒಂದು ದಿನ ಹಾಕ್ಕೊಂಡಿರ್ತೀರ ಅಷ್ಟೇ, ಇನ್ನೊಂದು ದಿನ ಹಾಕ್ಕೊಂಡು ನಂತರ ವಾಶ್ ಮಾಡೋಣ ಅಂತ ಹೇಳಿ ಎತ್ತಿಟ್ಟಿರ್ತೀರ, ಆ ಬಟ್ಟೆಯನ್ನು ನೀವು dhanurmasa ದ ಪೂಜೆಯನ್ನು ಮಾಡಬೇಕಾದ್ರೆ ಹಾಕ್ಕೊಳ್ಬೇಡಿ. ಈ ಒಂದು ತಪ್ಪನ್ನು ಮಾಡಬೇಡಿ. ಮಡಿ ಬಟ್ಟೆಯನ್ನು ಒಗೆದಿರುವಂಥ ಶುಭ್ರವಾದ ಬಟ್ಟೆಯನ್ನು ಹಾಕ್ಕೊಂಡೆ ನೀವು ಪೂಜೆಯನ್ನು ಮಾಡಬೇಕು. ಹಾಗೆಯೇ ಹರಿದು ಹೋಗಿರುವಂಥ ಬಟ್ಟೆಯನ್ನು ಧರಿಸಬೇಡಿ. ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಿ ಕೂಡ dhanurmasa ದ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಈ ಮಾಸದಲ್ಲಿ ದೇವಸ್ಥಾನದಲ್ಲಿ ಇರುವಂಥ ಅಶ್ವತ್ಥ ಕಟ್ಟೆಯ ಹತ್ತಿರ ಹೋಗಿ ಅಲ್ಲಿರುವಂಥ ಅರಳಿ ಮರಕ್ಕೆ ಪೂಜೆಯನ್ನು ಸಲ್ಲಿಸ್ತೀವಿ. ನಾಗರ ಕಲ್ಲಿಗೂ ಕೂಡ ಪೂಜೆಯನ್ನು ಸಲ್ಲಿಸ್ತೀವಿ. ಹಾಗೆಯೇ ನವಗ್ರಹ ಇದ್ದರೆ ನವಗ್ರಹದ ಸುತ್ತಲೂ ಕೂಡ ಪ್ರದಕ್ಷಿಣೆಯನ್ನು ಹಾಕ್ತೀವಿ. ಸೊ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೋಗಿ ಅಶ್ವತ್ಥ ಮರದ ಪೂಜೆಯನ್ನು ಮಾಡಬೇಕು. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂದರೆ ಸುಮ್ಮನೆ ಅಲ್ಲ, ತುಂಬಾ ಚಳಿ ಇರುತ್ತೆ. ಅದು ಈ ಟೈಮಲ್ಲಂತೂ ಸಖತ್ತು ಚಳಿ ಇರುತ್ತೆ. ನೀವು ಚಳಿ ಇರುತ್ತೆ ಅಂತ ಹೇಳಿ ಸ್ವೆಟರನ್ನು ಹಾಕ್ಕೊಂಡೋಗಿ ಅಶ್ವತ್ಥ ಮರದ ಪೂಜೆಯನ್ನು ಮಾಡಬ ಮಾಡಬಾರ್ದು. ದಯವಿಟ್ಟು ಕೂಡ ಸ್ವೆಟರನ್ನು ಹಾಕ್ಕೊಂಡು ಹೋಗಬೇಡಿ. ಹಾಗೆಯೇ ಮೇಯ್ನಾಗಿ ಎಲ್ಲರೂ ಮಾಡುವಂಥ ತಪ್ಪು ಏನಂದರೆ, ಮನೆಯಿಂದ ದೇವಸ್ಥಾನ ತುಂಬಾ ದೂರ ಇರುತ್ತೆ ಅಂತ ಹೇಳ್ಬಿಟ್ಟು ಕಾಲಿಗೆ ಚಪ್ಪಲಿಯನ್ನು ಹಾಕ್ಕೊಂಡು ಹೋಗ್ತಾರೆ. ದಯವಿಟ್ಟು ಕೂಡ ಕಾಲಿಗೆ ಚಪ್ಪಲಿಯನ್ನು ಹಾಕ್ಕೊಂಡು ಹೋಗಬೇಡಿ. ವಾಕಬಲ್ ಡಿಸ್ಟೆನ್ಸ್ ಇದ್ದರೆ ನೀವು ಕಾಲಿಗೆ ಚಪ್ಪಲಿಯನ್ನು ಹಾಕ್ಕೊಂಡು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಬರಿಗಾಲಿನಲ್ಲಿ ನಡೆದುಕೊಂಡು ಹೋಗಿ dhanurmasa ದ ಪೂಜೆಯನ್ನು ಮಾಡಿ ಅರಳಿ ಮರದ ಪೂಜೆಯನ್ನು ಮಾಡ್ಕೊಂಡು ಬನ್ನಿ, ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತೆ. ಹಾಗೆಯೇ ತುಂಬ ಚಳಿ ಇರುತ್ತೆ ಅಂತ ಹೇಳಿ ಅಯ್ಯೋ ತುಂಬ ಚಳಿ, ನನ್ನ ಕೈಲಿ ಆಗ್ತಾ ಇಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ನೀವು ಪೂಜೆಯನ್ನು ಸಹ ಮಾಡಬಾರ್ದು. ಬರೀ ಕಾಲಿನಲ್ಲಿ ಹೋಗಿ ಅರಳಿ ಮರದ ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಬರಬೇಕು. ಹಾಗೆಯೇ dhanurmasa ದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾನ್ ವೆಜ್ಜನ್ನು ತಿನ್ನಬಾರ್ದು. ನೀವು ಎಷ್ಟು ದಿನ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರೋ ಅಷ್ಟು ದಿನ ಕೂಡ ನಾನ್ ವೆಜ್ಜನ್ನು ತಿನ್ನಬಾರ್ದು. ಕೆಲವೊಬ್ಬರು ಒಂದು ತಿಂಗಳು dhanurmasa ದ ಒಂದು ತಿಂಗಳು ಪೂರ್ತಿಯಾಗಿ ಕೂಡ ನಾನ್ ವೆಜ್ಜನ್ನು ತಿನ್ನೋದಿಲ್ಲ. ಜೊತೆಗೆ ಇನ್ನೊಂದು ಮುಖ್ಯವಾಗಿ ನೀವು dhanurmasa ದ ಪೂಜೆ ಮಾಡ್ತಿದ್ದೀರಾ ಅಂದರೆ ಅಷ್ಟು ದಿನಗಳ ಕಾಲ ನೀವು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಅಂದರೆ ಎಷ್ಟು ದಿನ ಪೂಜೆ ಮಾಡ್ತೀರೋ ಅಷ್ಟು ದಿನಗಳ ಕಾಲ ಬ್ರಹ್ಮಚರ್ಯವನ್ನು ಪಾಲಿಸಲೇಬೇಕು. ಇದಿಷ್ಟು ನಿಯಮಗಳನ್ನು ಅನುಸರಿಸಿಕೊಂಡು ಯಾವುದೇ ಲೋಪದೋಷಗಳು ಬರದಂತೆ dhanurmasa ದ ಪೂಜೆಯನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.